Hello guys, welcome back to my YouTube channel. So ಯಾರೆಲ್ಲ ಫಸ್ಟ್ ಟೈಮ್ ನನ್ನ ವ್ಲಾಗ್ನ ನೋಡ್ತಾ ಇದ್ದೀರಾ, ಸೊ ಅವರಿಗೆ ಈ ಇನ್ಫಾರ್ಮೇಷನ್. ನನ್ನ ಹೆಸರು Laxmi Majjigi, I am a makeup artist. So ನೀವೇನಾದರೂ ನಿಮ್ಮ ಮನೆ ಫಂಕ್ಷನ್ಸ್, ಯಾವುದೇ ಥರದ ಫಂಕ್ಷನ್ಗೆ ಮೇಕಪ್ ಆರ್ಟಿಸ್ಟ್ನ ನೋಡ್ತಾ ಇದ್ದರೆ, so you can go and check my profile, ಇಲ್ಲಿ ಮೆನ್ಷನ್ ಮಾಡಿರ್ತೀನಿ. ಆ್ಯಂಡ್ ನಿಮಗೆ ನನ್ನ ವರ್ಕ್ ಇಷ್ಟ ಆದರೆ you can contact me for your events ಅಂತ ಹೇಳ್ತೀನಿ. So let's continue the vlog. And already ನಿಮ್ಗೆ ಗೊತ್ತಾಗಿರುತ್ತೆ, ಈ ವ್ಲಾಗ್ ಬಂದು ವ್ಲಾಗ್ ಬಂದು ಭೀಮನ ಅಮಾವಾಸ್ಯೆ ಪಾದಪೂಜೆ. ಸೊ ನಾ ನಾನಿವತ್ತು ನನ್ನ ಗಂಡಂಗೆ ಪಾದಪೂಜೆ ಮಾಡ್ತಾ ಇದ್ದೀನಿ. ಆ್ಯಂಡ್ ಇದು ಸೆಕೆಂಡ್ ಇಯರ್ ನಾನು ಮಾಡ್ತಾ ಇರೋದು. So come, let's continue the vlog. ಬೆಳಗ್ಗೆ ಮಾಡೋಕ್ಕಾಗಿರಲಿಲ್ಲ, ಯಾಕಂದರೆ ನಂದು ಆಫೀಸ್ಗೆ ಹೋಗ್ಬೇಕಿತ್ತು. So I am doing it in the evening. ಬನ್ನಿ, ದೇವ್ರಿಗೆ ದೀಪ ಹಚ್ಚಿ ನಂದು ಬರ್ತಾನೆ, ಬಂದಮೇಲೆ ಪಾದಪೂಜೆ ಮಾಡೋಣ. ಸೊ ಬೇಸಿಕ್ಲಿ ಭೀಮನ ಅಮಾವಾಸ್ಯೆ ದಿನ ಮದುವೆ ಆಗಿರೋ ಹೆಣ್ಮಕ್ಳು ಗಂಡಂಗೆ ಪಾದಪೂಜೆ ಮಾಡ್ತಾರೆ. ಆ್ಯಂಡ್ ಯಾರೆಲ್ಲ ಮದುವೆ ಆಗಿಲ್ಲ ಅವರು ದೇವ್ರಿಗೆ ಪೂಜೆ ಮಾಡ್ತಾರೆ, ಒಳ್ಳೆ ಗಂಡ ಸಿಗಲಿ ಅಂತ. ಸೊ ಆಲ್ರೆಡಿ ನಂಗೆ ಸಿಕ್ಕಿದ್ದಾರೆ. ಸೊ ನಾನು ನನ್ನ ಗಂಡನ ಪಾದಪೂಜೆ ಮಾಡ್ತಾ ಇದ್ದೀನಿ. So let's continue the vlog. ವಿಭೂತಿ ಹಚ್ಬಾರ್ದಂತಾರೆ, ಹಚ್ಚಲ ಬೇಡ.
ಹಚ್ಚು ಹಚ್ಚು.
ಓಕೆ.
ನಗು ಸ್ವಲ್ಪ.
ಹ್ಞೂ.
ಮುಖ ತೋರ್ಸು.
ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ. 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 ಗೋವಿಂದ ನಿನ್ನಿಂದ ಆನಂದ ಹೊಂದಿರುವ ನಾನೇ ಭಾಗ್ಯವತಿ, ಇಂದು ನಾನೇ ಪುಣ್ಯವತಿ.
ಆಯ್ತಾ? ಏನಂತ ಆಶೀರ್ವಾದ ಮಾಡಿದೆ?
ಒಳ್ಳೇದಾಗ್ಲಿ.
ಹ್ಞೂ. ಹ್ಞೂ.
ಆಯ್ತು ನಂದು. ನಂದು ಏನ್ ಅನಿಸ್ತಿದೆ ಸೆಕೆಂಡ್ ಇಯರ್ ಭೀಮನ ಅಮಾವಾಸ್ಯೆ ಪೂಜೆ?
ಏನಿಲ್ಲ, ಚೆನ್ನಾಗಿದೆ ಲೈಫ್.
ಜೋರಾಗಿ ಮಾತಾಡಿ.
ಏನ?
ಅಲ್ಲ, ಎರಡನೇ ಸರಿ ಪಾದ ಪೂಜೆ ಮಾಡಕತ್ತೀರಲ್ಲ.
ಕುತ್ತಿಗೆ ಹಾಕೋದಿದೆ ಅಷ್ಟೇ.
ಬಾಯ್. ಇಲ್ಲ ಹಾಕಿಲ್ಲ, ಇಲ್ಲಿ ಬಾ ಇಲ್ಲಿ. ಸಬ್ ಸಬ್ಸ್ಕ್ರೈಬ್ ಟು my channel ಅನ್ನು. ಹಾಂ, please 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 guys, please subscribe to my YouTube channel. So see you in the next vlog. Bye bye.
ತೆಗೀನಾ?
Okay.